ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಮೀನಾ, ರೀ ಇವತ್ತು ಮಂಜನ್ ಬರ್ತಡೇ ಇದೆ ರೀ, ಅಮ್ಮ ಕಾಲ್ ಮಾಡಿದ್ರು, ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದಾಳಂತೆ, ಅವನ ಕೈ ಸರಿ ಹೋದರೆ ಪೂಜೆ ಮಾಡಿಸ್ತೀನಿ ಅಮ್ಮ ಅಂತ ಹೇಳ್ತಾಳೆ. ಹೌದಾ, ಮಾಡಿಸ್ಲಿ ಬಿಡು, ನೀ ಆದರೆ ನೀ ಅಲ್ಲಿ ಹೋಗೋ ಹಾಗಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆವಾಗ ಮೀನಾ, ಇಲ್ಲ ರೀ, ಇವಾಗ ಮಂಜ ಜಾನ ಆಗಿದ್ದಾನೆ, ಕಾಗೆ ಸುಬ್ಬನ ಜೊತೆ ಅಲಿದಾಡ್ತಾ ಇಲ್ಲ ಅವನು ಅಂತ ಹೇಳ್ತಾಳೆ. ಆವಾಗ ಮೀನಾ ಮಾತಿಗೆ ಸೂರ್ಯ, ನನಗೆ ಗೊತ್ತು ಕಣೆ, ಅವನು ಏನು ಮಾಡ್ತಾ ಇದ್ದಾನೆ ಗೊತ್ತು ಅಂದಾಗ ಮೀನಾ, ಅಲ್ಲ ರೀ ನಿಮ್ಮ ಬೈಕ್ ಕದ್ದಿದ್ದಕ್ಕೆ ಹೇಳ್ತಾ ಇದ್ದೀರಾ ಈ ರೀತಿ ಅಂದಾಗ, ಇಲ್ಲ ಕಣೆ, ಅವ್ನ ಬೈಕ್ ಅಷ್ಟೇ ಅಲ್ಲ ನಮ್ಮ ಸಕ್ಕರೆದು ಅಂತ ಹೇಳ್ತಾ ಇರ್ತಾನೆ. ಅಷ್ಟಕ್ಕೆ ಗಪ್ಪಾಗಿಬಿಟ್ಟು, ಕಲ್ಲು ನಮಗೆ ಚುಚ್ಚಿದ್ರು ಅಷ್ಟೇ, ನಾವು ಹೋಗಿ ಕಲ್ಲು ಮೇಲೆ ಕಾಲಿಟ್ಟರು ಅಷ್ಟೇ, ಎರಡಕ್ಕೂ ಏನು ವ್ಯತ್ಯಾಸ ಆಗಲ್ಲ, ನಿಮ್ಮ ತಮ್ಮ ಅವನ ಜೊತೆ ಅಲಿತಾ ಇದ್ದಾನೆ, ಅವನೇನು ಇನ್ನೂ ಉದ್ಧಾರ ಆಗಿಲ್ಲ, ಅವನದು ಅದು ಒಂದು ಕೈ ನಾ ಮುರಿಬೇಕಾಗಿತ್ತು ಅಂತ ಸೂರ್ಯ ಹೇಳ್ತಾನೆ. ಮತ್ತು ನೀ ದೇವಸ್ಥಾನಕ್ಕೆ ಹೋಗೋ ಹಾಗಿಲ್ಲ ಅಂತ ವಾರ್ನ್ ಮಾಡಿಬಿಟ್ಟು ತನ್ನ ಕೆಲಸಕ್ಕೆ ಹೋಗ್ತಾನೆ ಸೂರ್ಯ. ಈ ಕಡೆ ಎಲ್ಲರೂ ಕೂಡ ದೇವಸ್ಥಾನದಲ್ಲಿ ಸೇರಿರ್ತಾರೆ, ಮೀನಾಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ಮಂಜ ಅಮ್ಮನ ಕರೆದ್ಬಿಟ್ಟು ಅಮ್ಮನ ಕಡೆಯಿಂದ ಮೀನಾಗೆ ಕಾಲ್ ಮಾಡಿಸ್ತಾನೆ. ಮೀನಾ ಎಲ್ಲಿದೀಯಮ್ಮ ಅಂತ ಕೇಳಿದಾಗ, ಇಲ್ಲ ಅಮ್ಮ ನಾನು ಮನೇಲೇ ಇದ್ದೀನಿ, ಬರಲ್ಲಮ್ಮ ನಾನು, ಇವರು ಹೋಗಬೇಡ ನೀ ದೇವಸ್ಥಾನಕ್ಕೆ, ಎಲ್ಲಿ ನಂಗೆ ಬೆಲೆ ಇಲ್ಲ, ನೀ ಅಲ್ಲಿ ಹೋಗೋ ಹಾಗಿಲ್ಲ ಅಂತ ವಾರ್ನ್ ಮಾಡಿ ಹೋಗಿದ್ದಾರಮ್ಮ ಅಂದಾಗ ಮಂಜ ಫೋನನ್ನು ಕಿತ್ಕೊಂಡ್ಬಿಟ್ಟು, ಅಲ್ಲ ಅಕ್ಕ ನಾ ಬೇಡವಾ, ನನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಬೆಳೆಸಿದೆಯಾ, ಈ ಮಗನ ಈ ತಮ್ಮಗ ಆಶೀರ್ವಾದ ಮಾಡೋಕ್ಕೆ ಬರಂಗಿಲ್ಲ ಏನಕ್ಕ ನೀನು ಅಂತ ಪಾಪ ಆಕಿನ ಸೆಂಟಿಮೆಂಟಲ್ ಆಗಿ ತುಂಬಾ ಇದನ್ನು ಮಾಡಿಬಿಡ್ತಾನೆ. ಆವಾಗ ಮೀನಾ, ಆಯಿತು ತಗೋ ನಾನು ಬರ್ತೀನಿ ಅಂತ ಹೇಳಿ ಫೋನ್ ಇಟ್ಬಿಟ್ಟು ದೇವಸ್ಥಾನಕ್ಕೆ ಬರಬೇಕಂತ ಅನ್ಕೊತಾಳ. ಆದ್ರೆ ಈ ಸೂರ್ಯ ಹೋಗಬೇಡ ಅಂದಿರ್ತಾನಲ್ಲ, ಅದಕ್ಕೆ ಸುಮ್ಮನೆ ಸುಮ್ಮನೆ ಕೂತ್ಬಿಟ್ಟಿರ್ತಾಳೆ. ಅದನ್ನು ನೋಡ್ದಂಥ ನಮ್ಮ ಶ್ರುತಿ ಬಂದ್ಬಿಟ್ಟು, ಅಲ್ಲ ಮೀನಾ ಅವರೇ ಯಾಕೋ ಸೈಲೆಂಟ್ ಆಗಿದ್ದೀರಲ್ಲ ನೀವು, ಸೈಲೆಂಟಾಗಿ ಕೂಡಲ್ಲಲ್ಲ ಅಂದಾಗ, ಇಲ್ಲ ಶ್ರುತಿ ಏನಿಲ್ಲಲ್ಲ ಅಂತ ಹೇಳ್ತಾಳೆ. ಇಲ್ಲ ಮೀನವ್ರೆ ಯಾಕೋ ನೀವು ಸುಮ್ಮನೆ ಸೈಲೆಂಟ್ ಆಗಿದ್ದೀರಿ ಅಂದಾಗ, ಇಲ್ಲ ಶ್ರುತಿ ಇವತ್ತು ಮಂಜುನ ಬರ್ಡೇ ಇತ್ತು, ಅದಕ್ಕೆ ದೇವಸ್ಥಾನದಲ್ಲಿ ಅಮ್ಮ ಪೂಜೆ ಇಟ್ಟಿದ್ದಾರೆ, ಹೋಗ್ಬೇಕಂದೆ ನಾನು, ಆದ್ರೆ ಇವರು ಹೋಗಬೇಡ ಅಂತ ಹೇಳಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ. ಆವಾಗ ಶ್ರುತಿಗೆ, ಅಲ್ಲ ಅವ್ರು ಬರೋದು ಸಾಯಂಕಾಲ ಆಗುತ್ತೆ, ನೀವು ಹೋಗಿ ಬರ್ಬೋದಲ್ಲ ಅಂತ ಹೇಳ್ತಾರೆ. ಇಲ್ಲ ಅವ್ರು ಬ್ಯಾಡ ಅಂದಾರಂದ್ರೆ ನಾ ಹೋಗಲ್ಲ ಅಂತ ಮೀನಾ ಹೇಳಿದಾಗ, ಅಲ್ಲ ರೀ ನಿಮ್ಗೆ ತಮ್ಮನ ಬರ್ತಡೇಗೆ ಹೋಗದೇ ಇದ್ದರೆ ನಿಮ್ಮ ತಮ್ಮ ಮಾತು ಬಿಟ್ಟರೆ ಏನು ಮಾಡ್ತೀರಾ, ಹೋಗಿ ಬನ್ನಿ ನೀವು ಅಂತ ಹೇಳಿ ತನ್ನ ಕೆಲ್ಸಕ್ಕೆ ಹೋಗ್ತಾಳೆ. ಈ ಕಡೆ ಮೀನಾ ಶ್ರುತಿ ಮಾತಿಂದ ಸ್ವಲ್ಪ ಮನಸ್ಸು ಡೈವರ್ಟ್ ಮಾಡಿಕೊಂಡು ದೇವಸ್ಥಾನದ ಕಡೆ ಬರ್ತಾಳೆ. ಆದರೆ ಮಂಜ, ಅಕ್ಕ ಬರಲ್ಲ ನಡಿಯಮ್ಮ ಮನೆಗೆ ಹೋಗೋಣ ಅಂತ ಅಮ್ಮನ ಜೊತೆ ವಾದ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಮೀನಾ ದೇವಸ್ಥಾನಕ್ಕೆ ಬರ್ತಾಳೆ. ಆಕೆ ನೋಡಿ ಮಂಜ ತುಂಬಾ ಖುಷಿ ಆಗ್ತಾನೆ, ಅಯ್ಯೋ ಅಕ್ಕ ಬಂದ್ಲಲ್ಲ ನನ್ನ ಬರ್ತಡೇಗೆ, ಅಮ್ಮ ಬಾವ ಕುಡುಕ್ ಬಾವನ ಮಾತು ಕೇಳಿದೆ ನನ್ನ ಮಾತು ಕೇಳಿಲ್ಲಲ್ಲ ಅಂತ ಅವನಿಗೆ ಖುಷಿ. ಓ ವಠಾರದವ್ರು ಎಲ್ಲರೂ ಬಂದಿರ್ತಾರೆ. ಅವರು ಕೂಡ ಎಲ್ಲರೂ ಮಾತಾಡಿಸ್ತಾರೆ. ಬಾಮ್ಮ ನಿನಗೋಸ್ಕರ ವೇಟ್ ಮಾಡ್ತಿದ್ವಿ, ಹೋಗೋಣ ಅಂತ ಹೇಳ್ತಾಳೆ. ವಠಾರದವ್ರು ಎಲ್ಲರೂ ಕುಸುಮಮ್ಮ ಅಲ್ಲಮ್ಮ ಅಳಿಯಂದ್ರು ಬರಲೇ ಇಲ್ಲ ಅಂದಾಗ, ಇಲ್ಲ ಅಮ್ಮ ಇವನ್ ಸಂಬಂಧ ಅವ್ರು ಬರಲಿಲ್ಲ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಇನ್ನೇನೆಲ್ಲ ಪೂಜೆ ಮುಗೀತು, ನಾನು ಮನೆಗೆ ಹೋಗ್ತೀನೋ ಮಂಜ ಅಂತ ಹೇಳ್ತಾ ಇರ್ತಾಳೆ. ಆದರೆ ಮಂಜ, ಇಲ್ಲ ಅಕ್ಕ ನೀ ಪೂಜೆ ಪೂರ್ಣ ಮಾಡಲೇ ಹೋಗಬೇಕು, ನೀನು ಒಂದು 4 ಜನಕ್ಕೆ ಊಟ ಬಡಿಸ್ಬೇಕು ಅಂತ ಅಕ್ಕನ ಊಟ ಬಡಿಸೋಕೆ ಒತ್ತಾಯ ಮಾಡಿ ನಿಂದ್ರಿಸ್ತಾನೆ. ಆಕೆ 4 ಜನಕ್ಕೆ ಹಾಕ್ತಾರೆ. ಅದರಲ್ಲಿ ಒಬ್ಬರು ಕೇಳೇ ಬಿಡ್ತಾರೆ, ಯಾಕಮ್ಮ ಅಳಿಯಂದ್ರು ಬಂದೇ ಇಲ್ಲ ಅಂದಾಗ, ಇಲ್ಲ ಅಕ್ಕ ಅವ್ರ ಕೆಲಸ ಇತ್ತು ಹೋಗಿದ್ದಾರೆ ಅಂತ ಮ್ಯಾನೇಜ್ ಮಾಡ್ತಾಳೆ. ಆದರೆ ನಮ್ಮ ಸಕ್ಕರೆ ಹೇಗಾದರೂ ಮಾಡಿ ಇವರಿಬ್ಬರ ನಡುವೆ ತಂದಾಕಬೇಕಲ್ಲ, ಸೂರ್ಯ ಮೀನಾ ನಡುವೆ ತುಂಬಾ ಆಟ ಆಡ್ತಾ ಇದ್ದಾರೆ ಇವರು ಅಂತ ಅನ್ಕೊತಾ ಇರ್ತಾಳೆ. ಅದೇ ಟೈಮ್ಗೆ ಸೂರ್ಯ ಮನೆಗೆ ಬರ್ತಾನೆ. ಮೀನಾ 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 ಅಂತ ಕೂಗ್ತಾನೆ ಅವನು. ಮೀನಾ ಮನೇಲಿದ್ದಾಳೆ ಅಂದ್ಕೊಂಡು, ಏನಪ್ಪ ಯಾರನ್ನ ಕೂಗ್ತಾ ಇದೀಯಾ ಮೀನಾ? ಇಲ್ಲ ಮೀನಾ ಹಾರಿ ಹೋಗಿದೆ ಅಂತ ಹೇಳ್ತಾಳೆ. ಆವಾಗ ಸಕ್ಕರೆ ನೀನು ಸುಮ್ಮನೆ ನಂದು ಇದು ಮಾಡಬೇಡ, ನನ್ನ ಹೆಂಡತಿ ನಾನು ಹೇಳಿದ ಮಾತು ಕೇಳ್ತಾಳೆ, ಆಕೆ ಎಲ್ಲಿ ಹೋಗಿಲ್ಲ ಮನೇಲೇ ಇದ್ದಾಳೆ, ಇಲ್ಲಾಂದರೆ ಎಲ್ಲಾದರೂ ಹೂ ಹಾಕೋಕೆ ಹೋಗಿರ್ತಾಳೆ, ಇಲ್ಲ ಹೂ ಕಟ್ಟೋಕೆ ಹೋಗಿರ್ತಾಳೆ ಅಂತ ಸೂರ್ಯ ಹೇಳ್ತಾನೆ. ಇಲ್ಲಪ್ಪ ನಾನು ಮನೇಲಿಲ್ಲ, ಆಕೆ ಹೋಗು ದೇವಸ್ಥಾನದಲ್ಲಿ ನಿನ್ನ ಹೇಳಿದ್ದನ್ನು ತಲೆಗೆ ಹಾಕೊಳ್ದೆ ದೇವಸ್ಥಾನಕ್ಕೆ ಹೋಗಿದ್ದಾಳೆ ತಮ್ಮನ ಬರ್ತಡೇ ಮಾಡೋಕ್ಕೆ, ಹೋಗಿ ನೋಡಿ ಹೋಗು ಬೇಕಾದ್ರೆ ದೇವಸ್ಥಾನದಲ್ಲಿ, ಆಕೆ ಇಲ್ಲಾಂದರೆ ಬಾ ನೋಡೋಣ ಅಂತ ಅವನಿಗೆ ಮತ್ತಷ್ಟು ಹುರಿದುಂಬಿಸಿ, ಹೋಗು ನಿನ್ನ ಹೆಂಡತಿ ದೇವಸ್ಥಾನದಲ್ಲಿದ್ದಾಳೆ ಹೋಗು, ನಿನಗೆ 3 ಕಾಸಿನ ಬೆಲೆ ಕೊಡಲ್ಲ ಅಂತ ಮತ್ತಷ್ಟು ಅವನ ಮನಸ್ಸಿಗೆ ನೋವು ಮಾಡಿ ಅವನ್ನ ದೇವಸ್ಥಾನಕ್ಕೆ ಕಳಿಸ್ತಾಳೆ. ಸೂರ್ಯ ಈ ಕಡೆ ದೇವಸ್ಥಾನಕ್ಕೆ ಬರ್ತಾನೆ. ಇನ್ನೇ ದೇವಸ್ಥಾನದಲ್ಲಿ ಮೀನಾ ನೋಡಿಬಿಟ್ಟು ತುಂಬಾ ಕೋಪಗೊಂಡು ಬಿಡ್ತಾನೆ ಅವನು. ಅವನು ಕೂಡ ಎಲ್ಲರೊಂದಿಗೂ ಸರದಿ ಸಾಲಲ್ಲಿ ನಿಂತು ರೈಸ್ ಹಾಕೊಳ್ಳೋಕೆ ಪ್ರಸಾದಕ್ಕೋಸ್ಕರ ಬರ್ತಾನೆ. ಹಾಕಿಸ್ಕೊತಾ ಒಂದು ಸ್ಪೂನ್ ಹಾಕಿಸ್ಕೊಂಡು ಇನ್ನೊಂದು ಸ್ಪೂನ್ ಹಾಕ್ಬೇಕು ಅನ್ನೋದ್ರಾಗೆ ಮೀನಾಗ ಅವ್ನ ಕೈ ಗುರ್ತಿಟ್ಟು ಮೇಲೆ ಮುಖ ನೋಡ್ತಾಳೆ. ಅದು ಸೂರ್ಯ ಆಗಿರ್ತಾನೆ. ಪಾಪ ಅವ ಹೆಸ್ರಿಗೆ ತಕ್ಕಂಗೆ ತುಂಬಾ ಸಿಟ್ಟು ಕೋಪ ಅವನಲ್ಲಿ ಕುದೀತಾ ಇರುತ್ತೆ. ಯಾಕಂದರೆ ಅವ್ನ ಹೆಂಡತಿ ಅಂದರೆ ಅಷ್ಟು ನಂಬಿರ್ತಾನೆ, ಆಕೆ ತನ್ನ ಮಾತನ್ನು ಕೇಳ್ದ ಬಂದಿದ್ದಾಳೆ ಅಂತ ತುಂಬ ಕೋಪಗೊಳ್ತಾನೆ. ನಂತರ ಹಾಕಿಸ್ಕೊಂಡು ಅದನ್ನು ಒಂದು ತುತ್ತು ಹಿಂಗೆ ತೊಗೊತಾ ಇರ್ತಾನೆ ಮಂಜ, ಅವನ್ನೇ ನೋಡ್ತಾ ಇರ್ತಾನೆ. ಅಯ್ಯೋ ನಾನೇನು ಇದನ್ನು ಉಣ್ಣೋಕ್ಕೋಸ್ಕರ ಹಾಕಿಸ್ಕೊಂಡೆ ಅಂದ್ಕೊಂಡಿದ್ದೀರಾ ನೀವು ಅಂದು ಆತ ಹಾಕಿಸ್ಕೊಂಡಂಥ ತಟ್ಟೆನ ಅಲ್ಲೇ ಇಟ್ಬಿಡ್ತಾನೆ. ಇಟ್ಬಿಟ್ಟು ಹೇಳ್ತಾನೆ, ನಾನು ಒಬ್ಬಳು ನನ್ನ ಜೀವನದೊಳಗೆ ಆಶಾದೀಪವಾಗಿ ಬಂದಿದ್ಲು, ನನ್ನ ತಾಯಿ ಪ್ರೀತಿನೂ ಕೂಡ ಆಕೆನ ಕೊಟ್ಟಿದ್ಲು, ನನ್ನ ತಾಯಿಯ ಪ್ರೀತಿಯನ್ನು ಕಂಡಿದ್ದೆ ನಾನು ಮೀನಾನಲ್ಲಿ, ಆದರೆ ಆ ಮೀನಾ ಇವತ್ತು ನನ್ನ ಮಾತನ್ನು ಮೀರಿಬಿಟ್ಟು ಬಂದುಬಿಟ್ಟಿದ್ದಾಳೆ. ಅಣ್ಣ ನಿನಗೆ ತಮ್ಮ ಬೇಕಾ ಗಂಡ ಬೇಕಾ ಅಂದರೆ ಆಕೆ ತಮ್ಮನ್ನೇ ಆರಿಸ್ಕೊಂಡು ದೇವಸ್ಥಾನಕ್ಕೆ ಬಂದುಬಿಟ್ಟಿದ್ದಾಳೆ. ಇನ್ನು ನೋಡುವಂಥ ಸೂರ್ಯನ ಬದಲಿ ಅಂತ ಹೇಳಿಬಿಟ್ಟು ಸೂರ್ಯ ಸಿಟ್ಟಿನಿಂದ ಹೋಗಿಬಿಡ್ತಾನೆ ದೇವಸ್ಥಾನದಿಂದ. ಎಷ್ಟು ಕೂಗ್ತಾ ಮೀನಾ ಮತ್ತು ಕುಸುಮಮ್ಮ ಕನಕ ಎಲ್ಲರೂ ಕೂಗ್ತಾ ಬಂದರೂ ಕೂಡ ಸೂರ್ಯ ತಿರುಗಿ ನೋಡದೆ ಹೋಗ್ಬಿಡ್ತಾನೆ. ಈ ಕಡೆ ಮೀನಾ ಎಲ್ಲ ಪೂಜೆನ ಮುಗಿಸ್ಕೊಂಡು ಮನೆಗೆ ಪ್ರಸಾದವನ್ನು ತೆಗೆದುಕೊಂಡು ಬರ್ತಾಳೆ. ಈ ಕಡೆ ನಮ್ಮ ರಂಗನಾಥ್ ಅವ್ರು ನೋಡಿದ್ರೆ ಹೊರಗಡೆ ಹೊಂಟಿದ್ದಾರೆ. ಯಾಕೆ ಎಷ್ಟು ನಗ್ತಾ ಇದೀಯಾ ಅಂತ ಶಾಂತಿ ಕೇಳಿದಾಗ, ಶಾಂತಿ ಆದ್ರೆ ಆಕಿ ಈ ಕಡೆ ತಿರುಗಿ ನೋಡಲ್ಲ. ಅಲ್ಲ, ಯಾಕೆ ನಗ್ತಾ ಇದೀಯೇ ಮಂಡ್ರಗಪ್ಪೆ ಅಂತ ಶಾಂತಿಗೆ ಬೈತಾರೆ. ಆವಾಗ ಶಾಂತಿ, ಅಲ್ಲ ರೀ, ನೀವು ಕೂಡ ನಗಲ್ಲ, ನಾನು ಕೂಡ ಸ್ವತಂತ್ರವಾಗಿ ನಗಬಾರ್ದಾ ಅಂತ ಅವ್ರಿಗೆ ಹೇಳ್ತಾಳೆ. ಇಲ್ಲ ಕಣೆ, ಒಟ್ಟು ಕೇಶವನ ಮನೆಗೆ ಹೋಗಿ ಬರ್ತೀನಿ, ಸ್ವಲ್ಪ ದುಡ್ಡಿನ ವಿಚಾರ ಇತ್ತು ಅಂತ ಹೇಳ್ತಾರೆ ರಂಗನಾಥ್ ಅವರು. ಆಗ ಅಯ್ಯೋ ಹೌದಾ, ದುಡ್ಡಾ, ಹೋಗಿ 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 ಅಂತ ಹೇಳ್ತಾಳೆ ಶಾಂತಿ. ಆವಾಗ ಏನೇ ನೀನು ದುಡ್ಡಂದರೆ ಅದು ಮಳೆಗಾಲದಲ್ಲಿ ಮಂಡ್ರಗಪ್ಪೆ ಈ ಸೊಳ್ಳೆಗೋಸ್ಕರ ಬಾಯಿ ತೆಗಿತೀವಲ್ಲ ಹಾಗೆ ಬಾಯಿ ತೆಗಿತೀಯ ನೀನು ಅಂತ ಹೆಂಡ್ತಿಗೆ ರೇಗಿಸ್ತಾರೆ. ರೇಗಿಸ್ಬಿಟ್ಟು ಅದೇ ಟೈಮ್ಗೆ ಮೀನಾ ಬರ್ತಾಳೆ ದೇವಸ್ಥಾನದಿಂದ. ಮಾವ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಪಂಚಾಮೃತ ಪುಳಿಯೋಗರೆ ತಂದಿದ್ದೀನಿ ತೊಗೊಳ್ಳಿ ಅಂದಾಗ, ಇಲ್ಲಮ್ಮ ಪಂಚಾಮೃತ ಕೊಡು, ಪುಳಿಯೋಗರೆ ವಾಪಸ್ ಬಂದು ತೊಗೊತೀನಂತ ರಂಗನಾಥ್ ಅವರು ಪ್ರಸಾದವನ್ನು ತೆಗೆದುಕೊಂಡು ಹೊರಗಡೆ ಹೋಗ್ತಾರೆ. ಈ ಕಡೆ ನಮ್ಮ ಏನು ಶಾಂತಿ ಕಡ್ಡಿಗೀರಿದ್ಲಲ್ಲ ಅದನ್ನು ಹೇಳ್ಕೊತಾಳೆ ತಾನೇ, ಹೇಗಿದೆ ಚುರುಕು ಬಂದಿದ್ರ ಅಲ್ಲಿ ಅಂತ. ಅಲ್ಲ ಅತ್ತೆ ಅವರು ದೇವಸ್ಥಾನಕ್ಕೆ ಅಂದಾಗ, ಹೌದು ನಾನೇ ಹೇಳಿ ಕಳಿಸಿದ್ದೆ, ಏನು ನನ್ನ ಹೆಂಡತಿ ನಾನು ಹಾಕಿದ ಗೆರೆ ದಾಟಲ್ಲ ಅಂತ ಭಾಳ ಭಾಳ ಮಾತಾಡಿದ, ಅದಕ್ಕೆ ದೇವಸ್ಥಾನದಲ್ಲಿದ್ದಾಳೆ, ಹೋಗು ದೇವಸ್ಥಾನಕ್ಕಂತ ನಾನೇ ಕಳಿಸ್ಕೊಟ್ಟಿದ್ದೆ, ಅವನ್ನ ಸಿಕ್ಕಿದ್ನಾ ದೇವಸ್ಥಾನದಾಗ ಅಂತ ಹೇಳ್ತಾರೆ. ಆವಾಗ ಮೀನಾಗೆ ಕೋಪ ಬರುತ್ತೆ, ಏನು ಇವರು ಅತ್ತೆನ ಇವರು ಮಗ ಸೊಸೆ ಇದ್ರಿಗೆ ತಂದು ಹಾಕ್ತಾರಲ್ಲ, ಎಂಥವ್ರು ಇವರು ಅಂತ ಅವ್ರ ಮೇಲೆ ತುಂಬಾ ಕೋಪಗೊಳ್ತಾಳೆ. ನಂತರ ಸೂರ್ಯ ಮನೆಗೆ ಬರ್ತಾನ. ಆದ್ರೆ ಡ್ರಿಂಕ್ಸ್ ಮಾಡಲ್ಲ ಅಂತ ಹೇಳಿದ್ದ, ಬಟ್ ಅವನು ಮನಸ್ಸಿಗೆ ನೋವು ಮಾಡ್ಕೊಂಡು ಹೆಂಡತಿ ತನ್ನ ಮಾತು ಕೇಳಿಲ್ಲ. ಆಕೆಗೆ ತಮ್ಮನೇ ಹೆಚ್ಚಾದ, ಕುಡ್ಕೊ ಅಂತ ಸಿಕ್ಕಾಪಟ್ಟೆ ಕುಡ್ಕೊಂಡು ನಿಲ್ಲಕ್ಕಾಗ್ತಾಯಿಲ್ಲ. ಬಂದು ಮಾತಾಡ್ತಾನೆ, ನಾನು ನನ್ನ ಹೆಂಡ್ತಿನ ತುಂಬಾ ಪ್ರೀತಿ ಮಾಡ್ತಿದ್ದೆ, ಆದರೆ ನನ್ನ ಪ್ರೀತಿ ಮಾಡೋರು ಯಾರೂ ಇಲ್ಲ, ನಾ ಹೇಳಿದ್ದನ್ನು ಕೇಳೋರು ಯಾರೂ ಇಲ್ಲ ಈ ಮನೆಯಲ್ಲಿ, ನಾನು ಎಲ್ಲರಿಗೂ ಬೇಡಾದವನು ಅಂತ ತುಂಬಾ ನೋವಿಂದ ನಿಲ್ಲಕ್ಕಾಗ್ತಾಯಿಲ್ಲ. ಅಳ್ತಾ ಅಳ್ತಾ ಬಂದುಬಿಟ್ಟು ಮಾತಾಡ್ತಾ ಕಾಟ್ ಮ್ಯಾಗ ಮಲಗಿಬಿಡ್ತಾನೆ ಸೂರ್ಯ. ಆವಾಗ ಈ ಶಾಂತಿ, ನೋಡಮ್ಮ ಹೇಗಿದೆ ನಾನು ಕಡ್ಡಿಗಿರಿದ್ದು, ಸೂಪರಲ್ಲ ಮಾಯಂಗಿನಿ ಹೆಂಗಿದೆ ನಂದು ಅಂತ ಮತ್ತೆ ಪಾಪ ಮೀನನ್ನು ಉರಿಸ್ತಾ ಆಕೆಯನ್ನು ರೇಗಿಸ್ತಾ ಇದ್ದಾಳೆ. ಮೀನಾ ತುಂಬಾ ಕೋಪಗೊಂಡಿದ್ದಾಳೆ. ಆಕೆ ಗಂಡನೂ ಹೀಗಾಗಿಬಿಟ್ನಲ್ಲ ಅಂತ ಕುಡ್ಕೊಂಡು ಬಂದುಬಿಟ್ಟ, ಕುಡಿಯಲ್ಲ ಅಂದಿದ್ದ, ಎಲ್ರಿದ್ರು ನಂಗೆ ಮತ್ತೆ ಇದಾಗುತ್ತಲ್ಲ ಸುಮಾರಾಗುತ್ತಂತ ಆಕೆಗೆ ಪಾಪ ನೋವು ಅಂದ್ಬಿಟ್ಟು ರೇಗಿಸಿ ಹೋಗ್ತಾ ಇರ್ತಾಳೆ ಶಾಂತಿ. ಆಕೆ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊತಾಳೆ, ಅಂದರೂ ಕೂಡ ಆಕೆ ಹೋಗ್ಬೇಕಂತಾಳೆ. ಆಕೆಯನ್ನು ಹೋಗ್ತಾ ಇದ್ದವಳ ಕೈಯನ್ನೇ ಹಿಡಿದು ತಿರುವ್ತಾ ಇದ್ದಾಳೆ. ಏನು ಕೈ ಮುರಿತಾಳ, ಮುಂದೆ ಏನಾಗುತ್ತೆ ನಾಳೆ ಸಂಚಿಕೆಯಲ್ಲಿ ನೋಡೋಣ.